Hello guys, welcome to my channel. This is Ashok Shivareddy. ಹೇಗಿದ್ದೀರೆಲ್ಲರೂ? ಮತ್ತೊಂದು ವೀಡಿಯೋಗೆ ಸ್ವಾಗತ. ಇವತ್ತು ವಿಡಿಯೋ ಏನಪ್ಪ ಅಂದರೆ, ನಾನು ತುಂಬ ದಿವಸದಿಂದ ನಮ್ಮ ಬೈಕ್ಗೆ ಒಂದು ಚಾರ್ಜಿಂಗ್ ಸಾಕೆಟ್ ಹಾಕ್ಸ್ಬೇಕು ಅಂತ ಲಾಸ್ಟ್ ಸಿಕ್ಸ್ ಟು ಏಯ್ಟ್ ಮಂತ್ಸಿಂದ ಅನ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಶೋರೂಮಿಂದ ಗಾಡಿ ಈಚೆ ಬಂದಾಗಿಂದ ನಾನು ಅನ್ಕೊತಾ ಇದ್ದೀನಿ. ಬಟ್ ಅದು ತುಂಬ ಎಕ್ಸ್ಪೆನ್ಸಿವ್ ಇರೋದ್ರಿಂದ ನಾನು ಸ್ಕಿಪ್ ಮಾಡಿದ್ದೆ, ಪವರ್ ಬ್ಯಾಂಕಿಂದ ಮ್ಯಾನೇಜ್ ಮಾಡ್ತಾಯಿದ್ದೆ. ನನ್ನ ಕಲಸ ವೀಡಿಯೋಸ್ ನೋಡಿದರೆ ಫಸ್ಟ್ ಡೇಯಲ್ಲಿ ಮಾತಾಡಿದ್ದೆ ನಾನು. ಲಾಸ್ಟ್ ವೀಕು ಸಾಟರ್ಡೆ ಅವ್ರು ಫ್ರೈಡೇ ಅನಿಸುತ್ತೆ, ಕೆಲಸದ ಮೇಲೆ ಚೆನ್ನೈ ಹೋಗಿದ್ದೆ. ಚೆನ್ನೈ bmw ಶೋರೂಮಲ್ಲಿ ನಾನು ಚಾರ್ಜಿಂಗ್ ಸಾಕೆಟ್ನ ತಗೊಂಬಂದೆ, ನಿಮ್ಗೆ ತೋರಿಸ್ತೀನಿ. ಆ್ಯಕ್ಚುಲಿ ಯಾಕಪ್ಪ ನಿಮ್ಗೆ ಇಲ್ಲಿ ಬೆಂಗಳೂರಲ್ಲಿ ಸಿಕ್ಕಿಲ್ವ ಅಂತ ನೀವು ಅನ್ಕೋಬೋದು. ಇಲ್ಲಿ bmw ಶೋರೂಮಲ್ಲಿ ಕೌಂಟರ್ ಸೇಲ್ ಇಲ್ಲ. ಏನಂದರೆ ನಾವು ಅಲ್ಲೇ ತಗೊಂಡು ಹಾಕ್ಸ್ಕೋಬೇಕು, ಅವರು ವಾಪ್ ಔಟ್ಸೈಡ್ ಕೊಡೋದಿಲ್ಲ. ಬಟ್ ನಾವು ಅಲ್ಲೇ ಹಾಕ್ಸ್ಕೊಂಡ್ರೆ ಪಾರ್ಟ್ ಏನಿದೆ U S B charging socket, ಅದರ ಪ್ರೈಸ್ ಬಂದುಬಿಟ್ಟು two thousand eight hundred sixty rupees something ಇದೆ. ನಾನು ತೋರಿಸ್ತೀನಿ ಎಮ್ ಆರ್ ಪಿ ಕೂಡ. ಅದಲ್ಲದೆ ಅದರ ಲೇಬರ್ ಕಾಸ್ಟ್ ಎಷ್ಟು ಗೊತ್ತಾ? Two thousand eight hundred rupees labour cost. ಹಾಗಾದರೆ ಎಷ್ಟಾಗತ್ತೆ? Five thousand six hundred or five hundred something ಬರುತ್ತೆ. ಯಾವನಾದರೂ ಬುದ್ಧಿರೋನು ಹಾಕ್ಸ್ತಾನೆ ಅಂತ ನನ್ನ ಒಪಿನಿಯನ್. ಆ್ಯಕ್ಚುಲಿ ನಾನು ಆ್ಯಕ್ಚುಲಿ ಅದೇ ಸಾಕ್ ಚಾರ್ಜಿಂಗ್ ಸಾಕೆಟ್ ಬೇಕು ಅಂತ ನನಗೆ ಆಸೆ. ಯಾಕಂದರೆ ತುಂಬ ಕಂಫರ್ಟಬಲ್ ಇರುತ್ತೆ, ಪ್ಲಸ್ಸು ನಿಮಗೆ ರೈನಲ್ಲಿ ಕೂಡ ಅದು ವಾಟರ್ ಪ್ರೂಫಾಗಿ ಕೆಲಸ ಮಾಡುತ್ತೆ. ಪೊಸಿಷನ್ ಹಂಗಿದೆ, ವಾಟ್ರು ಅದಕ್ಕೆ ಇಳಿಯೋದಿಲ್ಲ. ಆ ಪೊಸಿಷನ್ ಕೂಡ ತುಂಬ ಚೆನ್ನಾಗಿತ್ತು. ನನಗೆ ಆ್ಯಕ್ಚುಲಿ ಶೋರೂಮಲ್ಲಿ ಹಾಕ್ಸ್ಬೇಕಂತ ತುಂಬ ಆಸೆ ಇತ್ತು. ಆ ಕಾಸ್ಟ್ ನೋಡಿಬಿಟ್ಟು ಬೇಡ ಅಂತ ಅಂದ್ಕೊಂಡು ಎಲ್ಲಿ ತಗಸ್ ಅಂದರೆ ನಾರ್ಮಲಾಗಿ ನಾವು ಹೇಳ್ತೀವಲ್ಲ ಪ್ರಾಡಕ್ಟ್ ಔಟ್ಸೈಡ್ ತೊಗೊಳ್ಳೋಣ ಅಂದರೆ, ಇಲ್ಲಿ bmw ಪ್ರಾಡಕ್ಟ್ಸ್ನ ಔಟ್ಸೈಡ್ ಎಲ್ಲಿ ಪರ್ಚೇಸ್ ಮಾಡೋಕ್ಕೆ ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ ಬೆಂಗಳೂರಲ್ಲಿ. ನಿಮ್ಗೆ ಏನಾದರೂ ಗೊತ್ತಿದ್ದರೆ, ಐಡಿಯಾ ಇದ್ದರೆ ನಿಮ್ಗೆ ನನಗೊಂದು ಕಮೆಂಟ್ ಮೂಲಕ ತಿಳಿಸಿ. ಮೊನ್ನೆ ಚೆನ್ನಾಗಿ ಹೋಗಿದ್ದಾಗ ನಾನು ಪ್ಲ್ಯಾನ್ ಮಾಡಿದೆ, ಶೋರೂಮಲ್ಲಿ ಕೇಳೋಣ, ಕೊಟ್ಟರೆ ತೊಗೊಂಬಂದ್ಬಿಡೋಣ, ಇಲ್ಲ ಹಾಕ್ಸ್ಕೊಬಿಡೋಣ ಅಂತ. ಫೋನ್ ಮಾಡಿ ಕೇಳಿದಾಗ ಅವರು ಆಯಿತು ಸರ್ ಕೊಡ್ತೀವಿ, ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ನಮ್ಗೆ ತುಂಬ ಖುಷಿ ಆಯಿತು, ಹೋಗಿ ತಗೊಂಬಂದ್ಬಿಟ್ಟೆ. ನಾನು ನಿಮಗೆ ಪ್ರಾಡಕ್ಟ್ ತೋರಿಸ್ತೀನಿ. ಆ್ಯಕ್ಚುಲಿ ಇದೇ ನಮ್ಮ bmw ಅವತ್ತು ಒರಿಜಿನಲ್ಲು bmw. ನಿಮಗೆ ಲೋಗೋ ಕಾಣಿಸ್ತಾ ಇದೆಯಾ? ಫೋಕಸ್ ಆಯಿತಾ? ಹಾಂ ಹಾಂ ಇದು ಒರಿಜಿನಲ್ bmw ಅವ್ರದ್ದು. ಎಮ್ ಆರ್ ಪಿ ಬಂದ್ಬಿಟ್ಟು ನೋಡಿ, around two thousand eight hundred sixty rupees. ನಾವು ಇದನ್ನು ಇವಾಗ ಹಾಕ್ಸೋಣ. ಎಲ್ಲಿಗಪ್ಪ ಹೋಗೋದು ಅಂದರೆ ಆಬ್ವಿಯಸ್ಲಿ ನಿಮ್ಗೆ ಗೊತ್ತಿರುತ್ತೆ, ಮೋಟೋ ಡ್ರಿಫ್ಟ್. ನಾನು ಆಲ್ರೆಡಿ ಅವ್ರನ್ನ ಮಾತಾಡಿದೆ, ಫಿಟ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಇಲ್ಲಿಂದ ನಾವು ಡೈರೆಕ್ಟ್ ಅಲ್ಲಿಗೆ ಹೋಗ್ಬಿಟ್ಟು ಫಿಟ್ ಮಾಡಿಸ್ಕೊಂಬಿಡೋಣ. ಅದು ಹೆಂಗೆ ಫಿಟ್ ಮಾಡೋದು ಎಲ್ಲ ಈಸಿ ಪ್ರೋಸೆಸ್ ಆ್ಯಕ್ಚುಲಿ. ನನಗೆ ಅದಕ್ಕೆ ನಾನು ಇದನ್ನೇ ಹಾಕ್ಸ್ಕೋಬೇಕು ಅಂತ. ಆ್ಯಕ್ಚುಲಿ ನಾವು third party charging socket use ಮಾಡಿದ್ರೆ ಅದು ಸಪ್ರೇಟ್ ಅದಕ್ಕೆ ವೈರಿಂಗ್ ಹಾಕ್ಸ್ಕೋಬೇಕು, ಬ್ಯಾಟ್ರಿಯಿಂದ ವೈರಿಂಗ್ ಬರುತ್ತೆ. ಬಟ್ ನಾವು bmw use ಮಾಡೋದ್ರಿಂದ ಏನಾಗುತ್ತೆ ಗೊತ್ತಾ, ಅವ್ರು ಆ್ಯಕ್ಚುಲಿ ಆಲ್ರೆಡಿ ನಮಗೆ ಚಾರ್ಜಿಂಗ್ ಸಾಕೆಟ್ ಬರ್ ಬರಬೇಕಾಗಿರೋ ಕೇಬಲು ಕ ಡೈರೆಕ್ಟಾಗಿ ನಿಮಗೆ ಹೆಡ್ಲೈಟ್ ಹತ್ರ ಕೊಟ್ಟಿರ್ತಾರೆ ಹೊರಗಡೆ. ಡೈರೆಕ್ಟ್ ನಾವು ಜಸ್ಟ್ ಹೋಲ್ ಮಾಡಿ ಇದನ್ನು ಫಿಟ್ ಮಾಡಿ ಕ್ಲಿಪ್ ಮಾಡೋದಷ್ಟೇ, ಏನು ದೊಡ್ಡ ಕೆಲಸ ಏನಿದಿಲ್ಲ ಇರೋದಿಲ್ಲ. ನಾನು ಕಂಪ್ಲೀಟಾಗಿ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ನಿಮಗೆ, ಕನ್ಫ್ಯೂಷನ್ ಇಲ್ದಿರ.
ನೆಕ್ಸ್ಟ್ ಟೈಮ್ ನೀವು ಹಂಗೆ ಟ್ರೈ ಮಾಡಿ ಅಂತ ನಾನು ಹೇಳ್ತೀನಿ. ತುಂಬ ಜನ ಕೇಳ್ತಾ ಇದ್ರು ಆ್ಯಕ್ಚುಲಿ, ಅಂದರೆ ವೀಡಿಯೋ ಮಾಡಿ ಬ್ರದರ್, ನನಗೂ ಒಂಚೂರು ಐಡಿಯಾ ಬರುತ್ತೆ, ನಾನು ಹಾಕ್ಸ್ಕೋಬೇಕು ಅಂತ ತುಂಬ ಜನ ಹೇಳ್ತಾ ಇದ್ರು. ಅದನ್ನೇ ಅದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಲೇಟ್ ಮಾಡೋದು ಬೇಡ, let jump in the ride. ಏನಿದ್ರು ರೈಡ್ ಮಾಡ್ತಾ ಮಾತಾಡೋಣ.
Without you, driving me crazy just.
Actually voice ಕಂಪ್ಲೀಟಾಗಿ ಹೋಗ್ಬಿಟ್ಟಿದೆ. ಒಂದು ಎರಡು ಮೂರು ಕ್ಲಿಪ್ಪಲ್ಲಿ ವಾಯ್ಸ್ ಸರಿಯಾಗಿ ಬರೋದಿಲ್ಲ, ಯಾಕಂದರೆ ಬ್ಯಾಟ್ರಿ ಚೇಂಜ್ ಮಾಡಬೇಕಾದ್ರೆ ನಾನು ಮೈಕ್ನ ಸರಿಯಾಗಿ ಪಿನ್ ಮಾಡಿರೋದಿಲ್ಲ. ಹಂಗಾಗಿ ವಾಯ್ಸು ಕಂಪ್ಲೀಟಾಗಿ ಹೋಗಿದೆ ಒಂದೆರಡು ಕ್ಲಿಪ್ಪಲ್ಲಿ. ಮೇ ಬಿ ನಿಮಗೆ ಕೇಳಿಸ್ಬೋದು, ಕೇಳಿಸ್ಬೇಕಾದ್ರೆ ನೀಟಾಗಿ ಹಾಕಿದ್ದೀನಿ ನೋಡಿ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಚಾರ್ಜಿಂಗ್ ಸಾಕೆಟು ಹಾಂ ತಂದಿದ್ದೀನಿ ನಾನು, ಬಿ ಎಮ್ ಡಬ್ಲ್ಯೂ ಅದೇ.
ಚಾರ್ಜಿಂಗ್ ಸಾಕೆಟಾ? ಹಾಂ, ಎಲ್ಲ ಹಾಕ್ಬೇಕು.
ಇಲ್ಲಿ ಇಲ್ಲಿ ಹ್ಞೂ
ಅಲ್ಲ, ಅದು ಇವತ್ತಾಗಲ್ಲ. ಅದು ಅದು ಫುಲ್ ಎಲ್ಲ ಬಿಚ್ಚಬೇಕು.
ಓಕೆ.
ಅದು ಸಂಡೇ ಇವತ್ತು, ವೀಕ್ ಡೇಸಲ್ಲಿ ಬನ್ನಿ.
ಅಲ್ಲ, ಬ ನಾನು ಹೇಳ್ಕೊ ನಾನು ಹೇಳಿ ತೋರಿಸ್ತೀನಿ, ಜಸ್ಟ್ ಡೂಮ್ ಬಿಚ್ಚಿ ಹಾಂ ಇಲ್ಲೊಂದು ಕ್ಲಿಪ್ ಹಾಕೋದಷ್ಟೇ.
ತೋರಿಸ್ತೀರಾ ಗೊತ್ತು, ಗೊತ್ತಾಯ್ತು. ಅದು ಆಚೆ ಕೆಲಸ, ಅದು ಇವತ್ತು ಆಗಲ್ಲ.
ಹಾಂ ಹೌದಾ?
ಅದು ಅದು ತುಂಬ ಫುಲ್ ಬಿಚ್ಚಬೇಕು, ಅದು ಟೈಮ್ ತಗೊಳುತ್ತೆ ಅದಕ್ಕೆ.
ಅಣ್ಣಗೆ ಫೋನ್ ಮಾಡಿದ್ದೆ ನಾನು, ತಗೊಂಬನ್ನಿ ಹಾಕ್ಕೊಡ್ತಾರೆ ಅಂತ ಹೇಳಿದ್ರಲ್ಲ.
ಹೌದಾ?
ಹಾಂ ಮಾತಾಡ್ತೀನಿ ಈಗ.
ಕೇಳಿ ನೋಡಿ.
ಹ್ಞೂ ಏನಾಯಿತು ಗೊತ್ತಾ? ಆ್ಯಕ್ಟಿವ್ ತಂದಿದ್ದೀನಿ. ಆ್ಯಕ್ಚುಲಿ ಡ್ರಿಲ್ಲಿಂಗ್ ಬಿಟ್ಟಿಲ್ಲ ಅವ್ರ ಹತ್ರ, ನಾರ್ಮಲ್ ಬಿಟ್ಟು ಹಾಕೊಂಡು ಹಾಕಿದ್ರೆ ಅದು ಕರೆಕ್ಟಾಗಿ ಬರೋದಿಲ್ಲ ಆ್ಯಕ್ಚುಲಿ. ಅದಕ್ಕೆ ಇಲ್ಲಿ ಹಾರ್ಡ್ವೇರ್ ಶಾಪ್ ಒಂದಿದ್ರೆ ತೊಗೊಂಡು ಬರೋಣ ನಾನೇ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಅವರು ಆ್ಯಕ್ಟಿವ್ ಕೊಟ್ಟರು, ಹೋಗ್ಬಿಟ್ಟು ಬನ್ನಿ ಅಂತ. ಸಿಕ್ತು ಗುರು, ಟೂ ತರ್ಟಿ ರುಪೀಸ್ ಅಂತ.
बोलो बोलो ना, क्या क्या चाहिए बोलो फटाफट।
ಸ್ಕ್ಯಾನರ್ ಎಲ್ಲಿದೆ? ಟೂ ತರ್ಟಿ ರುಪೀಸ್ ಕೊಡ್ರೆ ಬ್ರೋ. ಆಯಿತು, ಹಾಂ ಕೊಡು.
सर ट्रैक्टर माल सर दस लीटर और
ಇದಕ್ಕೇನು ವಾರಂಟಿ ಇರುತ್ತಾ?
ट्रैक्टर माल सर दस लीटर सर ಹೇಳಿ.
ನಾವು ಜಸ್ಟ್ ಫೈಬರ್ ಯೂಸ್ ಮಾಡ್ತೀನಿ. ಓಕೆ ಡನ್. ಓಕೆ, ಅದು ಆಗಿಲ್ಲ ಅಂದರೆ ವಾಪಸ್ ಹಿಂಗೆ ತೊಗೊಂಬರ್ತೀನಿ. Thank you bro.
ನಾವು ಆ್ಯಕ್ಚುಲಿ ಚಾರ್ಜಿಂಗ್ ಸಾಕೆಟ್ ಫಿಟ್ ಮಾಡಬೇಕು ಅಂದರೆ ವಿಂಡ್ಶೀಲ್ಡು, ಹೆಡ್ಲೈಟು ಕಂಪ್ಲೀಟಾಗಿ ಬಿಚ್ಚಿಬಿಡಬೇಕು. ನೋಡ್ಬೋದು ನೀವು, ಎಲ್ಲ ಕಂಪ್ಲೀಟಾಗಿ ಬಿಚ್ಚುತ್ತಾ ಇದ್ದಾರೆ. ನಂಗೆ ತುಂಬ ಬೇಜಾರಾಗ್ಬಿಡುತ್ತೆ ಗಾಡಿ ಎಲ್ಲ ಹಿಂಗೆ ಬಿಚ್ಚಿಬಿಟ್ಟು ತೋರಿಸ್ತಾ ಇದ್ದರೆ. ಕಂಪ್ಲೀಟಾಗಿ ಸ್ಕ್ರೂಸು ನಮಗೆ ಆ್ಯಕ್ಚುಲಿ ಹೆಡ್ಲೈಟ್ ಪಕ್ಕದಲ್ಲಿ ಒಂದು ನಾಲ್ಕು ಸ್ಕ್ರೂಸ್ ಇರ್ತವೆ, ಕೆಳಗಡೆ ಒಂದು ಎರಡು ಸ್ಕ್ರೂಸ್ ಇರ್ತವೆ. ನೀವು ನೋಡ್ಬೋದು, ನೀಟಾಗಿ ತೆಗಿಬೇಕು. ಒಂಚೂರು ಮಿಸ್ಟೇಕ್ ಆದ್ರೂ ಕೂಡ ನಮಗೆ ಅದು ಮತ್ತೆ ಕರೆಕ್ಟಾಗಿ ಕೂರೋದಿಲ್ಲ. ತುಂಬ ಟೆನ್ಷನ್ ಆಗ್ತೀನಿ ನಾನು, ಯಾಕಂದರೆ ಹೆಡ್ಲೈಟ್ ಏನಾದರೂ ಹೋದರೆ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಗುರುವೆ ಆ ಹೆಡ್ಲೈಟ್ ಮಾತ್ರ. ನಿಜ ಅದು ತೆಗೀತಾ ಇದ್ದರೆ ನನಗೆ ಒಳಗಡೆಯಿಂದ ಏನೋ ಒಂಚೂರು ನನಗೆ ಬೇಜಾರು. ಎಲ್ಲ ತೆಗೆದು ಬಿಡ್ತಾಯಿದ್ರೆ ನೋಡಿ ಹೆಂಗೆ ಎಲ್ಲ ಪಾರ್ಟ್ ಪಾರ್ಟ್ಗಳೆಲ್ಲ ತೆಗೀತಾ ಇದ್ದಾರೆ ಅಂದರೆ ಬೇಜಾರಾಗುತ್ತೆ. ಆ್ಯಕ್ಚುಲಿ ಹಿಂಗೆ ಕೆಲಸ ಮಾಡಬೇಕಾದ್ರೆ ನಾವು ಇರಬಾರ್ದು, ಬಟ್ ಅವ್ರು ಹೆಂಗೆ ಕೆಲಸ ಮಾಡ್ತಾರೋ ನಮಗೂ ಭಯ ಭಯ ಇರುತ್ತಲ್ವ, ಹಂಗಾಗಿ ನಾವು ಇರಬೇಕಾಗತ್ತೆ ಅಲ್ಲಿ.
ಶೋರೂಮಲ್ಲೆಲ್ಲ ಹಿಂಗೆಲ್ಲ ತೋರಿಸೋದಿಲ್ಲ ನಮಗೆ ಆ್ಯಕ್ಚುಲಿ, ಎಲ್ಲ ತೆಗೆದು ಬಿಡ್ತಾರೆ, ನಾವು ಮೇಲ್ಗಡೆಗೆ ಹೋಗಂಗಿಲ್ಲ. ನೋಡ್ಬೋದು ನೀವು ಆ್ಯಕ್ಚುಲಿ, ನಾನು ಆ್ಯಕ್ಚುಲಿ ಪಾಯಿಂಟ್ ಮಾಡ್ತೀನಿ ನೋಡಿ, ಅಲ್ಲಿ ರೈಟ್ ಸೈಡಲ್ಲಿ ಕ್ಲಿಪ್ಸ್ ಇರ್ತವೆ, ಫುಲ್ ಟ್ಯಾಗ್ ಮಾಡಿದ್ದಾರೆ ಅವರು, ಕಾಣಿಸೋದಿಲ್ಲ ಅದು. ಟ್ಯಾಗ್ ಕಟ್ ಮಾಡ್ತಾರೆ ನಮ್ಮವ್ರು ಇವಾಗ ಮೆಕ್ಯಾನಿಕ್ಕು, ನಿಮಗೆ ಕಾಣಿಸುತ್ತೆ. ನಿಮ್ಗೇನು ಕಾಣಿಸ್ತಾ ಇದೆ ಇದು, ಅದು ಬಂದ್ಬಿಟ್ಟು ಅಲ್ಲಿ ಟ್ಯಾಗ್ ಮಾಡಿದ್ದಾರೆ ಆ್ಯಕ್ಚುಲಿ. ನೋಡಿ, ಟ್ಯಾಗ್ ತೆಗೆದ್ಮೇಲೆ ತೆಗಿದ್ದಾರೆ ಈಚೆಗೆ. ಅವು ಎರಡು ಬರ್ತವೆ ಆ್ಯಕ್ಚುಲಿ, ಸೇಮ್ ಇರ್ತವೆ ಪಿನ್ಸು, ಬಟ್ ನನಗೆ ಎರಡು ಏನಕ್ಕೆ ಕೊಟ್ಟಿದ್ದಾರೆ ಅಂತ ಗೊತ್ತಾಗಿಲ್ಲ. ಬಟ್ ಒಂದು ಪಿನ್ನು ತೆಗೆದು ಚಾರ್ಜಿಂಗ್ ಸಾಕೆಟ್ನ ನಾವು ಫಿಟ್ ಮಾಡಿದಾಗ ಕೆಲಸ ಮಾಡ್ತು, ಬಟ್ ಇನ್ನೊಂದು ನಾವು ತೆಗೀಲಿಲ್ಲ, ಅದನ್ನು ಟಚ್ಚೇ ಮಾಡಲಿಲ್ಲ ನಾವು. ಅದನ್ನು ಹಂಗೆ ಟ್ಯಾಗ್ ಮಾಡಿಬಿಟ್ಟು ಫಿಟ್ ಮಾಡಿದ್ವಿ. ಆ್ಯಕ್ಚುಲಿ ಡ್ರಿಲ್ಲಿಂಗ್ ಹಾಕೋದು ನಾನು ವೀಡಿಯೋ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ, ವೀಡಿಯೋ ಬಂದಿರಲಿಲ್ಲ. ನೋಡ್ಬೋದು ನೀವು. ಆ್ಯಕ್ಚುಲಿ ಚಾರ್ಜಿಂಗ್ ಸಾಕೆಟ್ ಕೂರಿಸ್ಬಿಟ್ಟಿದ್ದೀವಿ, ತುಂಬ ಚೆನ್ನಾಗಿರುತ್ತೆ. ಈ ಪೊಸಿಷನ್ ಇದ್ದಾಗ ನಮ್ಗೆ ಆ್ಯಕ್ಚುಲಿ ಮಳೆ ಬಿದ್ರೂ ಏನು ಟೆನ್ಷನ್ ಇರೋದಿಲ್ಲ, ಯಾಕಂದರೆ U S B charging socket ಕೆಳಗಡೆ ಇರೋದ್ರಿಂದ ನಮ್ಗೆ ಮಳೆ ಬಿದ್ರೂ ನೀರು ಹೋಗೋದಿಲ್ಲ, ಅದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಎಲ್ಲ ಫಿಟ್ ಮಾಡಿದ್ವಿ ವಾಪಸ್ಸು. ನಿಮ್ಗೆ ತೋರಿಸ್ತೀನಿ ನನಗೆ ಚಾರ್ಜಿಂಗ್ ಹೆಂಗೆ ಆಗ್ತಾಯಿದೆ ಏನು ಕತೆ ಅಂತ. ಫುಲ್ ಸೆಟಪ್ ಎಲ್ಲ ಮಾಡ್ತಾವ್ರೆ, ಎಲ್ಲ ಫುಲ್ ಫಿಟ್ ಮಾಡಿದ್ರು. ಆಲ್ಮೋಸ್ಟು ಹಾಫ್ ಡೇ ತೊಗೊಂಡ್ರು, four four hours or three hours ಮೇಲೆ ಆಯಿತು.
ನೋಡಿ, ಆನ್ ಮಾಡ್ತೀನಿ ಇವಾಗ, ಚಾರ್ಜಿಂಗ್ ಆಗ್ತಾಯಿದೆ, ರೆಡಿ ಆಯ್ತು ನಮ್ಮದು, ಹೊರಡೋದಷ್ಟೇ. ಯಾಕೋ ನನಗೆ ಗೋಪ್ರೋ ಪವರ್ ಇಶ್ಯೂ ಬರ್ತಾಯಿದೆ, ನೋಡ್ತೀನಿ, ವ್ಲಾಗ್ ಮಾಡ್ತೀನಿ, ಇಲ್ಲಾಂದರೆ ಮನೆ ಹತ್ರ ಸಿಗ್ತೀನಿ. ಚಾರ್ಜಿಂಗ್ ಆಗ್ತಾಯಿದೆ, ಸೂಪರ್. ನೋಡೋಣ, ಇಲ್ಲಿಂದ ಮಳೆ ಬರೋ ಥರ ಇದೆ ಆ್ಯಕ್ಚುಲಿ. ಈ ಬ್ಯಾಟ್ರಿ ಯಾಕೆ ಇಶ್ಯೂ ಬರ್ತಾಯಿದೆ ನನಗೂ ಅರ್ಥ ಆಗ್ತಾಯಿಲ್ಲ. ಮೊನ್ನೆನೂ ಹಂಗೆ ಬಂತು, ಮತ್ತೆ ಸೆಟ್ ಆಯಿತು, ಇವತ್ತು ಮತ್ತೆ ಬರ್ತಾಯಿದೆ. ಮೇ ಬಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನ. ಸಿಕ್ಕಾಪಟ್ಟೆ ಮಳೆ ಬೀಳ್ತಾ ಇದೆ ಗುರು, ಮೆಟ್ರೋ ಪಿಲ್ಲರ್ ಕೆಳಗಡೆನೇ ಬರ್ತಾ ಇದ್ದೀನಿ, ಏನು ಮಾಡಬೇಕು ಅರ್ಥ ಆಗ್ತಾಯಿಲ್ಲ. ಫುಲ್ಲು ಮಳೆ, ವೆಯ್ಟ್ ಮಾಡಿ ಮಳೆ ನಿಂತ ಮೇಲೆ ಹೋಗ್ಬೇಕಿನ್ನ, ಏನು ಮಾಡೋಕ್ಕಾಗಲ್ಲ. ಫುಲ್ಲು ಮಳೆ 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 ಮಳೆ. Okay done. For the first time actually ಮಳೆಯಲ್ಲಿ ನಿಲ್ಲಿಸ್ಬಿಟ್ಟು ಗಾಡಿನ ನಿಧಾನಕ್ಕೆ ಹೋಗೋಣ ಅಂತ <laughs> ಪಿಲ್ಲರ್ ಕೆಳಗಡೆ ಇದ್ದೀನಿ. ನೋಡಿ, ಚಾರ್ಜಿಂಗ್ ಹೋಯ್ತು, ಬಂತು, ಚಾರ್ಜಿಂಗ್ ಆಗ್ತಾಯಿದೆ ಒಳ್ಳೆ. ಆವಾಗಲೇ ಟೆನ್ ಪರ್ಸೆಂಟ್ ಆಗಿದಂಗಿದೆ, ಸಿಕ್ಸ್ಟಿ ಫೈವ್ ಇತ್ತು, ಸೆವೆಂಟಿ ಫೈವ್ ಆಗಿದೆ, ಪರವಾಗಿಲ್ಲ, ಚಾರ್ಜಿಂಗ್ ಚೆನ್ನಾಗಿ ಆಗ್ತಾಯಿದೆ. Good man. Labour ಎಷ್ಟು ತೊಗೊಂಡ್ರು ಗೊತ್ತಾ? Two hundred rupees. ಜೋರಾಗೋಯ್ತು ಗುರು ಮಳೆ, ಇಲ್ಲೇ ನಿಲ್ಸ್ಕೊಂಡಿದ್ದೀನಿ. ಟೈಮು ಎರಡು ಗಂಟೆ ಆಗಿದೆ, ಮಳೆ ಮಾತ್ರ ನಿಲ್ಲಿಲ್ಲ, ಬೀಳ್ತಾನೆ ಇದೆ, ಅರ್ಧ ಗಂಟೆಯಿಂದ ಬೀಳ್ತಾಯಿದೆ. ಬಿಸ್ಕೆಟ್ ಆದ್ವಿ ನಾವು, ಟಾಪ್ ಬಾಕ್ಸ್ ತಂದಿದ್ರೆ ಆರಾಮಾಗಿ ರೈನ್ ಜಾಕೆಟ್ ಇತ್ತು, ಬಿಸ್ಕೆಟ್ ಆಯಿತು ಖಂಡಿತ.
ಗೊತ್ತಾ, ಫೋನ್ಸ್ ಎಲ್ಲ ಕವರ್ಗೆ ಹಾಕೊಂಬಿಟ್ಟು ಗೋಪುರನ ಕವರ್ಗೆ ಹಾಕ್ಬಿಡ್ತೀನಿ. ಹಾಕ್ಬಿಟ್ಟು ಮಳೆಯಲ್ಲೇ ನೆನ್ಕೊಂಡು ಹೋಗ್ಬಿಡ್ತೀನಿ. ಆಗಲ್ಲ, ಇದು ನಿಲ್ತಾನೆ ಇಲ್ಲ, ಅರ್ಧ ಗಂಟೆ ಆಯಿತು. ಹೆಂಗೆ ಗೋಪುರ ಕೂಡ ಕವರ್ ಹಾಕ್ತೀನಿ ಇವಾಗ.
ಫುಲ್ಲು ನೆಂದೋದೆ, ಮಳೆ ಸಿಕ್ಕಾಬಿಟ್ಟೆ ಬಿತ್ತು. ನೆನ್ಕೊಂಡೇ ಬಂದುಬಿಟ್ಟೆ ಮನೆಗೆ. ಬಂದು ಫುಲ್ ಎಲ್ಲ ಸ್ನಾನ ಗೀನ ಮಾಡಿ ಕಂಪ್ಲೀಟಾಗಿ ಫ್ರೆಶ್ ಆದಮೇಲೆ ಒಂಚೂರು ರೆಸ್ಟ್ ತೊಗೊಂಡೆ. ಆ್ಯಕ್ಚುಲಿ ಎಂಡಿಂಗ್ ಕೊಡೋಕ್ಕಾಗಿರಲಿಲ್ಲ, ಗೊತ್ತಾಯಿತು ನನಗೆ. ವಿಡಿಯೋ ಎಡಿಟಿಂಗ್ ಮಾಡ್ತಾ ಎಂಡಿಂಗ್ ಇಲ್ಲ ಅದರಲ್ಲಿ, ಅದಕ್ಕೆ ಇವಾಗ ಮಾತಾಡ್ತಾ ಇದ್ದೀನಿ. ಏನಾಯ್ತಪ್ಪ ಅಂದರೆ ನಮಗೆ labour cost around two hundred rupees only. ಅಂದರೆ ನೀವು ಇಮ್ಯಾಜಿನ್ ಮಾಡೋಕ್ಕೂ ಆಗೋದಿಲ್ಲ, two hundred rupees only. But ನಮಗೆ ಎಕ್ಸ್ಟ್ರಾ ಇನ್ನೂರು ರೂಪಾಯಿ ಏನಕ್ಕೆ ಬಿತ್ತಪ್ಪ ಅಂದರೆ ಆ ಡ್ರಿಲ್ಲಿಂಗ್ ಬಿಟ್ಟಿರಲಿಲ್ಲ ಅವ್ರ ಹತ್ರ. ನಾನು ಆ್ಯಕ್ಚುಲಿ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಆ್ಯಕ್ಚುಲಿ ಅದೊಂದು ಎಕ್ಸ್ಟ್ರಾ ನಾನು ತೊಗೊಂಬಂದೆ, ಅವ್ರ ಹತ್ರ ಇರಲಿಲ್ಲ. ನಾರ್ಮಲ್ ಬಿಟ್ಟಲ್ಲಿ ಹಾಕ್ತೀನಿ ಅಂದರು ಅವರು ಫಿನಿಶಿಂಗ್ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು, ಇಲ್ಲ ನಾನು ತೊಗೊಂಬರ್ತೀನಿ ಪ್ರಾಬ್ಲಮ್ ಏನಿಲ್ಲ ಅಂತ ಹೇಳ್ಬಿಟ್ಟು ತೊಗೊಂಬಂದೆ. ಅರೌಂಡ್ ನಮಗೆ ಫೋರ್ ಹಂಡ್ರೆಡ್ ಅಂದ್ಕೊಳ್ಳಿ labour charge. Labour cost two hundred ಎಲ್ಲಿ, ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಎಲ್ಲಿ. ಅದಕ್ಕೆ ನಾನು ಹೇಳಿದ್ದು ಆದಷ್ಟು ಔಟ್ಸೈಡ್ ಮಾಡೋದೇ ಬೆಟ್ರು ಅಂತ. ಸೂಪರಾಗಿದೆ, ನನಗೇನು ಕಂಫರ್ಟಬಲ್ ಅನ್ನಿಸ್ತು, ನನಗೆ ತುಂಬ ಖುಷಿ ಆಯಿತು. Two hundred to four hundred rupees ಅಂದರೆ ನಿಮ್ಗೆ ಆ್ಯಕ್ಚುಲಿ ಟೂ ಹಂಡ್ರೆಡೇ ಬೀಳೋದು, ಫೋರ್ ಹಂಡ್ರೆಡ್ ಕೂಡ ಇಲ್ಲ. ಯಾಕೆಂದರೆ ನಾನು ಅದು ಬಿಟ್ಟು ತಂದಿರೋದ್ರಿಂದ ಟೂ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಆಯಿತು. ನಾನೇನು ಕೇಳೋಕ್ಕೋಗಿಲ್ಲ, ಕೊಟ್ಟು ಸುಮ್ಮನೆ ಬಂದುಬಿಟ್ಟೆ ಅವ್ರಿಗೆ ಇರಲಿ ಅಂತ. ನೆಕ್ಸ್ಟ್ ಟೈಮ್ ನಿಮ್ಮಂಥವ್ರು ಯಾರಾದರೂ ಹೋದರೆ ಆರಾಮಾಗಿ ಇರಲಿ ಅಂತ ಅಲ್ಲೇ ಬಿಟ್ಟು ಬಂದೆ. ನಾನೇನು ಮತ್ತೆ ಡ್ರಿಲ್ಲಿಂಗ್ ಬಿಟ್ಟು ಅಂತ ವಾಪಸ್ ತೊಗೊಂಬರಲಿಲ್ಲ. ಅಷ್ಟೇ ಈ ವಿಡಿಯೋ. ನಿಮ್ಗೆ ಹೆಂಗೆ ಅನಿಸ್ತೋ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. Thank you for watching. Bye bye.
ಮರೀದಿರ subscribe ಮಾಡಿ ಮತ್ತು ಫಾಲೋ ಮಾಡಿ. Thank you, ನಮಸ್ತೆ.